ಇಮಾಡಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಮಕ್ಕಳ ಜಾಥಾ ಹಾಗೂ ಧ್ವಜಾರೋಹಣವನ್ನು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯಿಂದ ಗ್ರಾಮದ ಹಿರಿಯ ನಾಗರಿಕರು, ಹಳೆಯ ವಿದ್ಯಾರ್ಥಿಗಳು ಮಕ್ಕಳಿಗೆ ನೆನಪಿನ ಕಾಣಿಕೆಯನ್ನ ನೀಡಿದರು ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಸ್ನೇಹ ಬಳಗದ ವತಿಯಿಂದ ನಡೆಸಲಾಯಿತು. ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖೇನ ರಂಜಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟು ಮುಕ್ತಾಯ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಗೋಪಾಲಪ್ಪ, ಶ್ರೀಮತಿ ಇಂದ್ರಮ್ಮ ನಾಗರಾಜು, ಪ್ರಭಾಕರ, ಶ್ರೀಮತಿ ಅಂಜಿನಮ್ಮ ತಿಪ್ಪೇಶ್, ಎಸ್ಡಿಎಂಸಿ ಅಧ್ಯಕ್ಷರು ವೀರೇಶ್, ಉಪಾಧ್ಯಕ್ಷರು ಮಮತಾ ನಾಗರಾಜು, ಪ್ರಭಾರಿ ಮುಖ್ಯ ಶಿಕ್ಷಕರಾದ ಮಂಜುಳಾ, ಸಹ ಶಿಕ್ಷಕರಾದ ಮಹದೇವಪ್ಪ, ಗುರುವೃಂದದವರು, ಹಳೆಯ ವಿದ್ಯಾರ್ಥಿ ಬಳಗದವರು Balaraju, Manjunath hotel, Virupaksha, Harish K, Ananda C V, Veeranna Sannakki, Chittaraj, Prakash, Manjunath B E, Srinivas, Mahendra, Bharat, Dinesh, ಊರಿನ ಸಮಸ್ತ ನಾಗರಿಕರು ಹಾಜರಿದ್ದರು. ವರದಿ ಸಿ ಕೆ ಅಂಜಿನಪ್ಪ, ಕಲ್ಯಾಣ ಕರ್ನಾಟಕ ವರದಿಗಾರರು, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಟೆಂಪಲ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಶಾಲೆಯಿಂದ ಹೊರಗಡೆ ಶಾಲಾ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಒಂದು ಸ್ಲೋಗನ್ ಅನ್ನು ಬರ್ಸಿರೋದನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ನಮ್ಮ ಊರಿನಲ್ಲಿ, ನಮ್ಮ ಇಮಾಡಾಪುರ ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು, ಅದನ್ನ ಆ ಪದ ಬಳಸ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಆ ಪದ ಬಳಸಿ ನಮ್ಮ ಶಾಲೆ ಆಸ್ತಿಯನ್ನ ಹಾನಿ ಮಾಡ್ತಾ ಇದ್ದಾರೆ, ನಾಶ ಮಾಡ್ತಾ ಇದ್ದಾರೆ. ಶಾಲೆ ಬಿಟ್ಟ ಮೇಲೆ ಬಂದು ಅಲ್ಲಿ ಮೇಲ್ಗಡೆ ಕುತ್ಕೊಂಡು ಇಲ್ಲೆಲ್ಲ ಕುತ್ಕೊಂಡು ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಹೆಂಡ ಕುಡಿದು ಬಾಟ್ಲು ಹೊಡೆದು ಬಿಸಾಕಿ ಗಾಜೆಲ್ಲ ಚೂರ್ ಚೂರ್ ಮಾಡೋದು, ನಮ್ಮ ಬಾತ್ರೂಮ್ ಬಾಗಿಲುಗಳೆಲ್ಲ ಹೊಡೆದು ಪೀಸ್ ಪೀಸ್ ಮಾಡೋದು, ಮತ್ತೆ ಹೊಲ್ಸ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ರೆ ಶಾಲೆ ಮುಗಿದ ಮೇಲೆ ಸಂಜೆ ಹೊತ್ತು. ಈಗಾಗಲೇ ಪಾಪ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅವರೆಲ್ಲ ಬಹಳ ಸಂಜೆ ಹೊತ್ತೆಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ. ಹಂಗೂ ಒಂದ್ಸರಿ ಸಿಕ್ಕಿ ಅವ್ರಿಗೆಲ್ಲ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಆದ್ರೂ ಕೂಡ ಬಿಟ್ಟಿಲ್ಲ ಅವರು. ಮೊನ್ನೆನೂ ಕೂಡ ಬೆಳಿಗ್ಗೆ ಎಲ್ಲ ಗಾಜೆಲ್ಲ ಹೊಡೆದೆಲ್ಲ ಇದು ಮಾಡಿದ್ದಾರೆ ನೋಡ್ರಿ. ಅದು ಒಬ್ರು ಇಬ್ರು ಮಾಡೋದು ಇಡೀ ಒಂದು ನಮ್ಮ ಶಾಲೆಗೆ ಒಂದು ರೀತಿ ಅವಮಾನ. ಈಗ ಅದನ್ನು ಕೂಡ ನೀವು.
ಬಂಧುಗಳೇ ನಮಸ್ಕಾರ, ಜೈ ಭೀಮ್ ನ್ಯೂಸ್ಗೆ ಸ್ವಾಗತ. ರಾಜ್ಯಾದ್ಯಂತ ಶೋಷಿತರ ಪರ ಧ್ವನಿ ಎತ್ತುವುದಕ್ಕಾಗಿ ನಿಮ್ಮೆಲ್ಲರ ಮುಂದೆ ಬಂದಿದೆ Jai Bhim news twenty four into seven. Doctor B R Ambedkar ಅವರ ತತ್ವ ಸಿದ್ಧಾಂತ ಆದರ್ಶಗಳಡಿ ನಿಮ್ಮ ಮುಂದೆ ಬಂದಿದೆ ಜೈ ಭೀಮ್ ನ್ಯೂಸ್. ಜೈ ಭೀಮ್ ನ್ಯೂಸ್ನ ಜಿಲ್ಲಾ ಹಾಗೂ ತಾಲೂಕು ವರದಿಗಾರರಾಗಲು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಈ ಕೂಡಲೇ ನಮ್ಮ ಜೈ ಭೀಮ್ ನ್ಯೂಸ್ನ ವರದಿಗಾರರಾಗಿ. Jai Bhim news twenty four into seven, ಇದು ಬಹುಜನರ ನ್ಯಾಯಕ್ಕಾಗಿ.